ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರ ಹೇಳಿಕೆಗಳು ವೈರಲ್ ಆಗಲ್ಲ ಬಿಡಿ. ಆದರೆ ನಮ್ಮ ಕೊಡಗಿನ ಹುಡುಗಿಯೊಬ್ಬಳು ತನ್ನ ವಿಭಿನ್ನ ಮಾತುಗಾರಿಕೆಯಿಂದ ಸಖತ್ ಸುದ್ದಿಯಾಗುತ್ತಿದ್ದಾಳೆ. ಹಾಯ್ ಜನರೇ, ಬನ್ನಿ banni janare ಎಂದು ತನ್ನ ವಿಶಿಷ್ಟ ಶೈಲಿಯಲ್ಲಿ reels ಮಾಡುತ್ತಿದ್ದ ಕೊಡಗಿನ kipi keerthi ಈಗ ಸಿನಿಮಾಕ್ಕೆ ಎಂಟ್ರಿ ಆಗುತ್ತಿದ್ದಾರೆ ಎಂಬುದು ಸದ್ಯದ ನ್ಯೂಸ್. ಅದು ಕೂಡ ಗೋಲ್ಡನ್ ಸ್ಟಾರ್ ಗಣೇಶ್ ಸಿನಿಮಾದಲ್ಲಿ kipi keerthi ನಟಿಸುತ್ತಿದ್ದಳಂತೆ. ಕೆಲವೇ ದಿನಗಳಲ್ಲಿ reels ಮೂಲಕ ರಾಜ್ಯದ ಜನರ ಮನಗೆದ್ದಿದ್ದ kipi keerthi ಮೂಲತಃ ಕೊಡಗಿನ ವಿರಾಜಪೇಟೆಯ ಹುಡುಗಿ ಎಂಬುದು ವಿಶೇಷ. ಅಪ್ಪಟ ಅಪ್ಪು ಅಭಿಮಾನಿಯಾಗಿರುವ kipi keerthi ಸುಮಾರು 2 ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ ಹೊಂದಿದ್ದಾರೆ. ದಿನವೊಂದಕ್ಕೆ reels, ವಾರವೊಂದಕ್ಕೆ ಲೈವ್ ಅಂತ ಜನರನ್ನು ರಂಜಿಸುತ್ತಾ ಸೋಷಿಯಲ್ ಮೀಡಿಯಾ ಮೂಲಕ ಬರುವ ಪ್ರಮೋಷನ್ಗಳಿಂದ ದುಡಿಮೆಗೆ ಶುರು ಹಚ್ಚಿಕೊಂಡಿದ್ದಾರೆ. ತನ್ನ ನ್ಯೂನ್ಯತೆಯನ್ನೇ ಪ್ರತಿಭೆಯನ್ನಾಗಿ ಬದಲಾಯಿಸಿ ಸೋಷಿಯಲ್ ಮೀಡಿಯಾವನ್ನೇ ವೇದಿಕೆಯಾಗಿ ಬಳಸಿಕೊಂಡಿದ್ದ kipi keerthi ಈಗಾಗಲೇ ಕಾಮಿಡಿ ಕಿಲಾಡಿಗಳ ಮೂಲಕ ಮಿಂಚುತ್ತಿದ್ದಾಳೆ.
ಎಲ್ಲರೂ ಹೇಗಿದ್ದೀರಾ? ಕಾಫಿ ಎಲ್ಲ ಆಯಿತಾ? ಏನು ಮಾಡ್ತಾ ಇದ್ದೀರಾ ಜನರೇ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಮತ್ತೇನು ಸಮಾಚಾರ ಜನರೇ? ನನ್ನೆಲ್ಲನೂ ಫಾಲೋ ಮಾಡಿ ಯೂಟ್ಯೂಬಲ್ಲಿ.
ಹುಡುಗೀರು ಬೈಯೋದು ತಡ್ಕೋಬೋದು, ಪ್ರೀತಿನ ಹೆಂಗಪ್ಪ ತಡ್ಕೊಳ್ಳೋದು? ಸೀಕ್ರೆಟ್ ಆಗೊಬ್ಳನ್ನ ತಕ್ಕೋಬೋದು, ಇನ್ನೊಬ್ಳಿಗ್ ಗೊತ್ತಾದ್ರೆ.
kipi keerthi ಇತ್ತೀಚೆಗೆ ತನ್ನ ವೈಯಕ್ತಿಕ ಜೀವನದ ಬಗ್ಗೆಯೂ ಸುದ್ದಿಯಾಗಿದ್ದರು. ಕೆಲ ತಿಂಗಳ ಹಿಂದೆ ಆಕೆ ಪ್ರೀತಿಯಲ್ಲಿ ಬಿದ್ದಿರುವ ವಿಷಯ ಸುದ್ದಿಯಾಗಿತ್ತು. ಆ ಸಂಬಂಧ ಬ್ರೇಕಪ್ ಆಗಿದ್ದು kipi keerthi reels ಮೂಲಕವೇ ಕಣ್ಣೀರಿಟ್ಟಿದ್ದರು. ಏನೇ ಇರಲಿ, ಪುಟ್ಟ ಬಾಲಕಿಯಂತೆ ಕಾಣುವ ಈಕೆಯದು ಏನು ಮಾಡಲು ಸಾಧ್ಯವಿಲ್ಲ ಎಂದುಕೊಳ್ಳುತ್ತಿರುವವರು ಕಿಪ್ಪಿ ಕೀರ್ತಿಯ ಕೀರ್ತಿಗೆ ಬೆಕ್ಕಸ ಬೆರಗಾಗಿದ್ದಂತೂ ಸತ್ಯ.